ನಮಸ್ಕಾರ ವೀಕ್ಷಕರೇ. ಮಂಕಾದ ಮಗುವಿನ ಮನಸ್ಸನ್ನ ಇನ್ನೂ ಹೆಚ್ಚು ಚುರುಕು ಹೆಗ್ಗೊಳಿಸೋದು ಅನ್ನೋದು ತುಂಬಾ ಜನ ಪೋಷಕರಿಗೆ ಪ್ರಶ್ನೆ ಆಗಿರುತ್ತೆ. ತನ್ನ ಮಗುವನ್ನ ಚಾಂಪಿಯನ್ ಮಾಡ್ಬೇಕು ಅಂತ ಆಸೆ ಪಡುವಂತಹ ತಂದೆ ತಾಯಿ, ನನ್ ಮಗು ಚುರುಕಾಗಿದ್ರೆ ಸಹಜವಾಗಿ ಅದು ಬೆಳವಣಿಗೆ ಕಡೆ ಹೋಗೋಕೆ ಒಂದು ದೊಡ್ಡ ಸಹಾಯ ಆಗತ್ತೆ ಅಂತ ಪೋಷಕರು ಏನ್ ಅನ್ಕೊಂಡಿರ್ತಾರೆ, ಅದನ್ನ ಯಾವ ರೀತಿ ಮಕ್ಕಳಲ್ಲಿ ಈಸಿಯಾಗಿ ನಾವು ಡೆವಲಪ್ ಮಾಡಿಸಬಹುದು ಅನ್ನೋದನ್ನ ಈ ವಿಶೇಷವಾದ ಸಂಚಿಕೆಯಲ್ಲಿ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಎಷ್ಟೋ ಬಾರಿ ಮಗು ಡಲ್ ಆಗಿದೆ, ಬೇಸರದಲ್ಲಿದೆ, ತುಂಬಾ ಲೇಸಿ ಆಗಿದೆ, ಹತ್ ಸತಿ ಹೇಳಿದ್ರು ಒಂದ್ಸತಿನೂ ಕೆಲಸ ಮಾಡೋಕೆ ಇಂಟ್ರೆಸ್ಟೇ ತೋರ್ಸಲ್ಲ, ಬೆಳಗ್ಗೆ ಎದ್ದಾಗ ಪಟಪಟ ಅಂತ ಸ್ಕೂಲ್ಗೂ ಕೂಡ ರೆಡಿ ಆಗಲ್ಲ, ಹತ್ತು ಸತಿ ಹಲ್ಲುಜ್ಜು, ಇಪ್ಪತ್ ಸತಿ ಸ್ಕೂಲ್ ಡ್ರೆಸ್ ಹಾಕೋ, ಬುಕ್ ಇಟ್ಕೊಂಡಿದ್ಯಾ, ಈ ತರ ಒಂದೊಂದನ್ನು ಒತ್ತಿ ಒತ್ತಿ ಹೇಳ್ಬೇಕಾಗತ್ತೆ. ಯಾವ ರೀತಿಯಪ್ಪ ಇದನ್ನ ಸರಿ ಮಾಡೋದು ಅಂತ ತುಂಬಾ ಟೆನ್ಷನ್ಗೊಳಗಾಗಿರ್ತಾರೆ. ಅಷ್ಟೇ ಅಲ್ಲ, ಇದೇನು ದೊಡ್ಡ ಕಾಯಿಲೆ ಅಲ್ಲ, ಎಲ್ಲೋ ಹೋಗಿ ತೋರ್ಸೋಣ ಫಿಸಿಷಿಯನ್ ಹತ್ರ ಅಥವಾ ಏನೋ ಮಾತ್ರೆ ಕೊಡ್ಸೋಣ ಅನ್ನೋದಕ್ಕೆ ಒಂದು ಚಿಕ್ಕ ಸಮಸ್ಯೆ ತರ ಅನ್ಸಿದ್ರು ಕೂಡ ದಿನನಿತ್ಯ ಇದೇ ರೀತಿ ಆ ಸ್ಟ್ರೆಸ್ ಅಲ್ಲಿ ಟೆನ್ಷನ್ ಅಲ್ಲಿ ನಾವಿರೋದ್ರಿಂದ ನಮಗೂ ಕೂಡ ತುಂಬಾ ಪ್ಯಾನಿಕ್ ಆಗ್ತಾ ಇದೆ ಅಂತ ಹೇಳ್ತಾರೆ. ವೆಲ್, ನಾವು ಅರ್ಥ ಮಾಡ್ಕೊಳ್ಬೇಕು, ಒಂದು ಮಗು ಅಷ್ಟೇ ಅಲ್ಲ, ಯಾವುದೇ ಮನುಷ್ಯನಲ್ಲಿ ದೇಹ ಇದೆ, ಮನಸ್ಸಿದೆ, ಅದರ ಜೊತೆಯಲ್ಲೇ ಒಂದು ಚೇತನ ಅಥವಾ ಎನರ್ಜಿ ಅಥವಾ ಸ್ಪಿರಿಟ್ ಕೂಡ ಇದೆ. ಈ ಮೂರೂ ಅಂಶಗಳನ್ನ ಸ್ವಲ್ಪ ಸ್ವಲ್ಪ ಮಟ್ಟಿಗಾದ್ರೂ ನಾವು ಇಂಟಿಗ್ರೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದಾಗ ಒಂದು ಕಂಪ್ಲೀಟ್ನೆಸ್ ನಮ್ಮ ಪರ್ಸನಾಲಿಟಿಯಲ್ಲಿ ಸಹಜವಾಗಿ ರಿಫ್ಲೆಕ್ಟ್ ಆಗುತ್ತೆ ಅಲ್ವಾ? This applies to children also. ಮಕ್ಕಳಿಗೂ ಕೂಡ ಇದು ಅನ್ವಯಿಸುತ್ತೆ. ಸೊ ಮಗುವಿಗೆ ನೀವು ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆ ಆಹಾರ ಕೊಡೋದು, ಬೆಳಗ್ಗೆ ಒಳ್ಳೆ ಶುಭ್ರವಾದ ಬಟ್ಟೆಯನ್ನ ಹಾಕಿ ಸ್ಕೂಲಿಗೆ ಕಳ್ಸೋದು, ಅಥವಾ ನಿದ್ರೆ ಚೆನ್ನಾಗಿ ಮಾಡ್ತಾ ಇದೆ ಇಷ್ಟು hour, eight hours nine hours ಅಂತ ಫಾಲೋ ಮಾಡೋದು, ಅದ್ರ ಜೊತೆಯಲ್ಲೇನೆ ಮಗುವಿನ ಮನಸ್ಸು ಚುರುಕುಗೊಳ್ಳೋಕೆ ಒಂದಷ್ಟು ವ್ಯಾಯಾಮವನ್ನ ಮಾಡಿಸ್ಬೇಕು ಅಥವಾ ನೀವು ಜೊತೆಲಿ ಕೂತ್ಕೊಂಡು ಮಾಡ್ಬೇಕಾಗತ್ತೆ. ಕಳೆದ ಸಂಚಿಕೆಗಳಲ್ಲಿ ನಾನು ಪ್ರಾಬ್ಲಿ ಒಂದು ಎರಡು ಎಪಿಸೋಡ್ಸ್ ಅಲ್ಲಿ ಇದನ್ನ ಹೇಳಿದೀನಿ. ನಾನು ತ್ರಾಟಕ ಮೆಡಿಟೇಷನ್ ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದೆ. ಅಂದ್ರೆ ಮಗುವಿನ ದೇಹದಿಂದ ಸ್ವಲ್ಪ ಒಂದು say about two to three feet away, ಎರಡರಿಂದ ಮೂರಡಿ ದೂರದಲ್ಲಿ ಒಂದು ಟೇಬಲ್ ಮೇಲೆ ಒಂದು ಲ್ಯಾಂಪ್ ಅಥವಾ ಕ್ಯಾಂಡಲ್ನ ಇರಿಸಿ ಆ ಜ್ಯೋತಿಯನ್ನ ಕಣ್ಣಲ್ಲಿ ದೃಷ್ಟಿಸಿ ನೋಡುವಂಥದ್ದು. ಸ್ವಲ್ಪ ಹೊತ್ತು ನೋಡ್ತಾ ಕಣ್ಣಿಗೆ ಕಿರಿಕಿರಿಯಾದಾಗ ನಿಧಾನವಾಗಿ ಮುಚ್ಚಿ ಆ ಬೆಳಕಿನ ಬಿಂದುವನ್ನ ಭ್ರೂ ಮಧ್ಯೆ ನೋಡುವಂತಹ ಪ್ರಯತ್ನವನ್ನ ಮಾಡೋದು. ಇದರಿಂದ ಫೋಕಸ್ ಇಂಪ್ರೂವ್ ಆಗೋಕೆ, ಮೈಂಡ್ ಕ್ಲಾರಿಟಿ ಪಡ್ಕೊಳ್ಳೋಕೆ, ಕಾನ್ಸಂಟ್ರೇಷನ್ ಬೆಟರ್ ಆಗಕ್ಕೆ, ಮತ್ತೆ ಮಗು ತನ್ನ ಒಂದು ಹೈಪರ್ ಎನರ್ಜಿ ಏನಿದೆ ಅದನ್ನು ಗ್ರೌಂಡ್ ಮಾಡ್ಕೊಂಡು ಮಾಡೋ ಕೆಲಸದಲ್ಲಿ ತನ್ನನ್ನು ತಾನು ಚೆನ್ನಾಗಿ ಆಕ್ಟಿವ್ ಆಗಿ ತೊಡಗಿಸ್ಕೊಳ್ಳೋಕೆ ಇದಕ್ಕೆಲ್ಲ ಸಹಾಯ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ದೆ. ಅಕಸ್ಮಾತ್ ನೀವು ಇದೇ ಮೊದಲನೇ ಬಾರಿ ಇದನ್ನು ಕೇಳ್ತಾ ಇದ್ರೆ ತ್ರಾಟಕ ಮೆಡಿಟೇಷನ್ ಅನ್ನೋ ಸಿಂಪಲ್ ಪ್ರಾಸೆಸ್ ಅನ್ನ ನಿಮ್ಮ ಯೋಗ ಟೀಚರ್ ಅಥವಾ ನಿಮ್ಮ ಮೆಂಟರ್ಸ್ ಯಾರು ಇರ್ತಾರೆ ಯೋಗ ಪ್ರಾಣಾಯಾಮ ಹೇಳ್ಕೊಡೋದು ಅವ್ರು ಕೇಳಿ ತಿಳ್ಕೊಂಡು ಸುಲಭವಾಗಿ ಮಗುಗೆ ಮಾಡಿಸಬಹುದು. ಇದರಿಂದ ತುಂಬಾ ಬೆನಿಫಿಟ್ಸ್ ಆಗತ್ತೆ ಈ ತರ ಪ್ರಾಬ್ಲಮ್ ಇಂದ ಸಫರ್ ಆಗ್ತಾ ಇರೋ ಮಕ್ಕಳಿಗೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಎರಡನೇ ಅತ್ಯಂತ ಮುಖ್ಯವಾದ ಸುಲಭವಾದ ಒಂದು ವಿಧಾನವನ್ನು ನಾನು ಹೇಳ್ಕೊಡ್ತೀನಿ. ಇದರಿಂದ ಸೆಲ್ಫ್ ಅವೇರ್ನೆಸ್ ಮಗುವಲ್ಲಿ ಜಾಸ್ತಿ ಆಗುತ್ತೆ.
ಯಾವಾಗ ಆ ಒಂದು ಸ್ವಯಂ ಪ್ರಜ್ಞೆ ಮಗುವಲ್ಲಿ ಹೆಚ್ಚತ್ತೋ ಆಟೋಮ್ಯಾಟಿಕಲಿ ಅದೇ ಒಂದು ಲಾಭವನ್ನ ಅಕಾಡೆಮಿಕಲಿ ಇರಬಹುದು, ರಿಲೇಶನ್ಶಿಪ್ ಅಲ್ಲಿ ಇರಬಹುದು, ನಿಮ್ಮ ಇನ್ಸ್ಟ್ರಕ್ಷನ್ಸ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರಬಹುದು, ಅಥವಾ ಅದು ಎಲ್ಲಾ ರೀತಿ ಪರ್ಸನಲ್ ವೆಲ್ನೆಸ್ ಅಂತೀವಲ್ಲ, ಎಲ್ಲಾ ರೀತಿ ಸರ್ವತೋಮುಖವಾಗಿ ಬೆಟರ್ ಆಗೋಕೆ ಆ ಅವೇರ್ನೆಸ್ ಖಂಡಿತ ಜೀವನ ಪರ್ಯಂತ ಉಪಯೋಗಕ್ಕೆ ಬರುತ್ತೆ. ಇದು ತುಂಬಾನೇ ಸುಲಭ. ಯಾಕಂದ್ರೆ ಮಕ್ಕಳಿಗೆ ಕಾಂಪ್ಲಿಕೇಟೆಡ್ ಆಗಿರೋದು ಕೊಟ್ರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಅರ್ಥ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ ಅಂದ್ರೆ ಅದನ್ನ ಕನ್ಸಿಸ್ಟೆಂಟ್ ಆಗಿ ಮಾಡಲ್ಲ. But this is very much fun also, ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಬಹುದು. ಏನು, ಆರಾಮಾಗಿ ಕೂತ್ಕೊಂಡು ಒಂದೆರಡು ನಿಮಿಷ ಧ್ಯಾನ ಸ್ಥಿತಿಯಲ್ಲಿ ಉಸಿರಾಟದ ಮೇಲೆ ಗಮನ ವಹಿಸ್ತಾ ರಿಲ್ಯಾಕ್ಸ್ ಆಗೋ ತರ ಮಗುಗೆ ಸೂಚನೆಯನ್ನ ಕೊಡಿ. ಒಂದ್ ಎರಡರಿಂದ ಮೂರ್ ನಿಮಿಷ ಆದ್ಮೇಲೆ ಮಗುಗೆ ನಿಧಾನವಾಗಿ ತನ್ನ ಬಾಡಿಯನ್ನೇ ತಾನು ಒಳಗಣ್ಣಿನಿಂದ, ಅಂದ್ರೆ ಒಳ ಮನಸ್ಸಿನಿಂದ ಸ್ಕ್ಯಾನ್ ಮಾಡ್ಕೊಳ್ಳೋ ತರ ಒಂದು ಟೆಕ್ನಿಕ್ ಅನ್ನ ನೀವು ಇಂಡ್ಯೂಸ್ ಮಾಡಿ, ಅಂದ್ರೆ ಅದಕ್ಕೆ ಮಾರ್ಗದರ್ಶನ ಕೊಡಿ. ನೀನು ಕಣ್ ತೆಗಿಬೇಡ, ಮುಚ್ಚಿರೋ ಕಣ್ಣಲ್ಲೇ ನೆತ್ತಿಯಿಂದ ಪಾದದವರೆಗೂ ನಿನ್ನ ದೇಹವನ್ನ ನೀನೇ ನೋಡ್ಕೋ. ಎಲ್ಲೆಲ್ಲಿ ನಿನಗೆ ಭಯ ಫೀಲ್ ಆಗತ್ತೋ ಅದನ್ನ ಭೂಮಿಗೆ ರಿಲೀಸ್ ಮಾಡು. ಎಲ್ಲೆಲ್ಲಿ ಒಂಥರ ಏನೋ ಹಿಂಸೆ ಸಂಕಟ ಅನ್ಸುತ್ತೋ ಬಿಟ್ಬಿಡು. ಕೋಪ ಕೋಪ ಅನ್ಸೋದನ್ನ ರಿಲೀಸ್ ಮಾಡು. ಸ್ಟೇಜ್ ಫಿಯರ್ನ ಕಂಪ್ಲೀಟ್ ಆಗಿ ಬಿಟ್ಕೊಡು. ಈ ತರ ಮಗು ನೀವು ಇನಿಷಿಯಲಿ ಇನ್ಸ್ಟ್ರಕ್ಷನ್ ಕೊಟ್ಟು ಹೇಳ್ಕೊಟ್ಟಾಗ ಮಾಡುವ ಮಗು ಪ್ರಾಬಬ್ಲಿ ಒಂದ್ ನಾಲ್ಕೈದು ಸತಿಲೇ ಅಪ್ಪ ನನ್ನ ನಂಗೆ ಹೊಡೆದಿದ್ರಲ್ಲ ಬೇಜಾರಿದೆ, ಅದನ್ನ ಬಿಡ್ತಾ ಇದ್ದೀನಿ, ನನ್ನ ಫ್ರೆಂಡ್ ಟೀಸ್ ಮಾಡಿದ್ದ, ಸಿಕ್ಕಾಪಟ್ಟೆ ಸಿಟ್ಟಿದೆ, ಅದನ್ನ ರಿಲೀಸ್ ಮಾಡ್ತಾ ಇದ್ದೀನಿ, ಈ ತರ ಸೂಕ್ಷ್ಮವಾಗಿ ಹೇಳ್ಕೊಳ್ತಾ ನಾನು ಆ ಒಂದು ಡಿಸ್ಟರ್ಬೆನ್ಸ್ ಮೇಲೆ ಕಂಟ್ರೋಲ್ ತಗೊಳಕ್ಕೆ ಸಾಧ್ಯ ಇದೆ ಅನ್ನೋ ಕಾನ್ಫಿಡೆನ್ಸ್ ಅಂತೂ ಮಗುಗ್ ಬಂದೇ ಬರುತ್ತೆ. ಬಟ್ ಅದ್ರ ಜೊತೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಲಾಭ ನಾನು ಆಗ್ಲೇ ಹೇಳ್ದಾಗೆ ಸೆಲ್ಫ್ ಅವೇರ್ನೆಸ್, ಸ್ವಯಂ ಪ್ರಜ್ಞೆಯ ಅದ್ಭುತವಾದಂತಹ ಒಂದು ಉಪಯೋಗವನ್ನ ಮಗು ಪಡ್ಕೊಳ್ಳೋಕೆ ಶುರು ಮಾಡುತ್ತೆ. ಈ ರೀತಿ ಒಂದು ಎರಡರಿಂದ ಮೂರು ನಿಮಿಷ ಆ ಎನರ್ಜಿಯನ್ನ ಅಥವಾ ಡಿಸ್ಟರ್ಬೆನ್ಸಸ್ನ ಮಗು ಬಿಟ್ಕೊಡೋದ್ರ ಮೂಲಕ ಮತ್ತೆ ಆ ಎಲ್ಲ ರಿಲೀಸ್ ಆದ್ಮೇಲೆ ಈಗ ದೇಹಕ್ಕೆ ಹೇಗೆ ಅನ್ನಿಸ್ತಾ ಇದೆ, how are you enjoying your own company, ಅದನ್ನ ಕೇಳಿ. ನಿನಗೀಗ ಈ ಸಮಾಧಾನದಲ್ಲಿ ಯಾವ ರೀತಿ ಭಾಸ ಆಗ್ತಾ ಇದೆ. ಅಂಡ್ ಕೊನೆಯ ಭಾಗದಲ್ಲಂತೂ ಖಚಿತವಾಗಿ ಸಹಜವಾದ ಗುಣಗಳು ಏನು ಅನ್ನೋದು ಕೂಡ ಮಗು ಗೊತ್ತಾಗ್ಬೇಕು. ನೋಡಿ, ನಾವು ದೊಡ್ಡವರಾದ್ಮೇಲೆ ನಮ್ಗೆ ಪೀಸ್ ಕಮ್ಮಿ ಆದಾಗ, ನೆಗೆಟಿವ್ ಥಾಟ್ಸ್ ಬಂದಾಗ, ಸೌಲಭ್ಯಗಳು ಕಮ್ಮಿ ಆದಾಗ ಏನಿಲ್ಲ ಅನ್ನೋದು ಗೊತ್ತಾಗುತ್ತೆ. ಚಿಕ್ಕ ವಯಸ್ಸಲ್ಲಿ ಯಾವ್ದನ್ನ ನಾನು ರೂಢಿಸ್ಕೋಬೇಕು, ಯಾವ್ದು ನಾನಲ್ಲ, ಯಾವ್ದನ್ನ ನಾನು ತಗೋಬಾರ್ದು ಅನ್ನೋ ಡಿವಿಷನೇ ಮಗು ಗೊತ್ತಿರಲ್ಲ. ಎಷ್ಟೋ ಸತಿ ನೀನ್ ಆ ಪದ ಯಾಕೆ ಕಲ್ತ್ಕೊಂಡ್ ಬಂದೆ, ಇದು ಯಾರು ನಿಂಗೆ ಹೇಳ್ಕೊಟ್ರು ಅಂತ ನಾವೇ ಮಕ್ಳಿಗೆ ಹೊಡಿತೀವಿ ಅಲ್ವಾ? Because ಅದು ಗೊತ್ತಿರಲ್ಲ, ಇದೊಂದು ವಲ್ಗರ್ ವಿಷಯ ಅಥವಾ ಇದು ಬೇಡದೆ ಇರೋದು, ಇದು ಅಸಮಂಜಸ ಅನ್ನೋದು ಕೂಡ ಪಾಪ ಆ ಒಂದು ಡಿಫ್ರೆನ್ಸಿಯೇಷನ್ ಕೂಡ ಗೊತ್ತಿಲ್ಲದೆ ಇರುವಂತಹ ವಯಸ್ಸು ಅದಾಗಿರೋದ್ರಿಂದ ಈ ಒಂದು ಪ್ರಜ್ಞೆಯನ್ನ ನೀವೇ ಮಗುವಲ್ಲಿ ಮೂಡಿಸ್ಬೇಕು. ಏನೋ ಇದನ್ನೆಲ್ಲ ರಿಲೀಸ್ ಮಾಡಿದ್ಮೇಲೆ how are you feeling now, ನನಗೆ ಶಾಂತಿ ಅನ್ನಿಸ್ತಾ ಇದೆ, ನೆಮ್ಮದಿ ಅನ್ನಿಸ್ತಾ ಇದೆಯಾ, ಖುಷಿ ಅನ್ನಿಸ್ತಾ ಇದೆ ನೋಡು, ಫ್ರೀ ಆಗಿದ್ಯಾ ನೋಡು, ಫೋಕಸ್ಡ್ ಆಗಿದ್ಯಾ, ಕೆಲಸವನ್ನ ಆನಂದವಾಗಿ ಮಾಡುವಂತ ಖುಷಿ ನಿನ್ನಲ್ಲೇ ಉದ್ಭವ ಆಗಿದೆ. ಎಷ್ಟು ಸಿಂಪಲ್ ಇದು. ಮಗುಗಾಗ ಬಾಹ್ಯವಾಗಿ ನಾನು ನೋಡ್ಬೇಕಾಗಿರೋದೆಲ್ಲ ನನ್ನ ಒಳಗಡೆನೆ ಇದೆ ಅನ್ನೋ ಗಣಿಯನ್ನ ನೀವೇ ಮಗುಗೆ ಕೊಟ್ಟಾಗತ್ತೆ. ಏನಂತೀರಾ? ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ, ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯ, ಮಾನಸಿಕ ಮತ್ತು ಭಾವನಾತ್ಮಕ ಉತ್ತಮವಾದ ಸ್ಥಿತಿಗೆ ಆರೋಗ್ಯವನ್ನು ತಗೊಂಡು ಹೋಗುವಂತ ಒಂದು ಪ್ರಯತ್ನವನ್ನ ಖಂಡಿತ ಮಾಡಿ. ಒಳ್ಳೆದಾಗ್ಲಿ ಎಲ್ಲರಿಗೂ. ನಮಸ್ಕಾರ.